ಶೆಟ್ಟಿ ಸಿನಿಮಾಸ್ಗೆ ರಾಷ್ಟ್ರೀಯ ಐಮ್ಯಾಕ್ಸ್ ಸಿನಿ ಪ್ರಶಸ್ತಿ. ಯುವಕರ ಐಕಾನ್ ಸಂಗಪ್ಪ ಶೆಟ್ಟಿ ಸಾಧನೆ ಕಲ್ಯಾಣ ಕರ್ನಾಟಕದ ಹೆಮ್ಮೆ. ಎಸ್ ವೀಕ್ಷಕರೇ, ಕಲಬುರಗಿಯ ಹೆಮ್ಮೆ, ಯುವಕರ ಐಕಾನ್ ಸಂಗಪ್ಪ ಶೆಟ್ಟಿ, ಶೆಟ್ಟಿ ಸಿನಿಮಾಸ್ ಆಡಳಿತ ನಿರ್ದೇಶಕರು, ರಾಷ್ಟ್ರೀಯ ಮಟ್ಟದ ಐಮ್ಯಾಕ್ಸ್ ಬಿಗ್ ಸಿನಿಮಾ 2025ರ ಪ್ರಶಸ್ತಿಯನ್ನು ಪಡೆದು ಕಲ್ಯಾಣ ಕರ್ನಾಟಕದ ಹೆಸರನ್ನು ಎತ್ತಿದ್ದಾರೆ. ಈ ಸಾಧನೆಗೆ ದಿಶಾ ಕಾಲೇಜು ಅಧ್ಯಕ್ಷ ಶಿವಾನಂದ್ ಖಜೂರ್ಗಿ, ಡಾಕ್ಟರ್ ಸಿಚಿ ನಿಂಗಣ್ಣ, ಬಿಎಚ್ ನಿರ್ಗುಡಿ, ಸಿಎಚ್ ಮಾಲಿ ಪಾಟೀಲ್ ಸೇರಿದಂತೆ ಗಣ್ಯರು ಅಭಿನಂದನೆ ಸಲ್ಲಿಸಿದ್ದಾರೆ. ವಿಶ್ವ ದರ್ಜೆಯ ಸೌಲಭ್ಯ ಹೊಂದಿದ ಶೆಟ್ಟಿ ಸಿನಿಮಾಸ್ ದೇಶದ ಎರಡನೇ ಹಂತದ ನಗರಗಳಲ್ಲಿ ಅತ್ಯುತ್ತಮ ಸಿನಿಮಾ ಥಿಯೇಟರ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಕಲಬುರಗಿಯ ಹೆಸರನ್ನು ಮನರಂಜನಾ ನಕ್ಷೆಯಲ್ಲಿ ಗುರುತಿಸುವ ಈ ಸಾಧನೆ ನಗರದ ಪ್ರಗತಿಗೆ ಮಾನದಂಡವಾಗಿದೆ ಎಂದು ಹಿರಿಯರು ಹೇಳಿದ್ದಾರೆ. ಸಂಗಪ್ಪ ಶೆಟ್ಟಿಯವರ ಪೇಟ್ ಶಾಲು ಹಾರ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸತೀಶ್ ವಿ ಗುತ್ತೇದಾರ್, ಮಹಾದೇವ್ ಗುತ್ತೇದಾರ್, ವೆಂಕಟೇಶ್ ಕಡಚೂರು, ಡಾಕ್ಟರ್ ವಿನಯ್ ಗುತ್ತೇದಾರ್ ಗಾರಂಪಳ್ಳಿ, ನರಸಿಂಹ ಮೆಂಡನ್, ರಾಜೇಶ್ ಟಿ ಗುತ್ತೇದಾರ್, ಅನಿಲ್ ಯರ್ಗೋಳ್, ಕುಪೇಂದ್ರ ಗುತ್ತೇದಾರ್ ತಡ್ಕಲ್, ಅಂಬಯ್ಯ ಗುತ್ತೇದಾರ್ ಇಬ್ರಾಹಿಂಪುರ್ ಮತ್ತಿತರರು ಉಪಸ್ಥಿತರಿದ್ದರು. ಡಾಕ್ಟರ್ ಸದಾನಂದ ಪೇರ್ಲಾ ನಿರೂಪಿಸಿ ಕಾರ್ಯಕ್ರಮದ ಕುರಿತು ವಿವರಿಸಿ ವಂದಿಸಿದರು. ಹೆಚ್ಚಿನ ಅಪ್ಡೇಟ್ ನ್ಯೂಸ್ಗಾಗಿ ನೋಡ್ತಾ ಇರಿ Samruddhi Karnataka News channel. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.
ಅಂಥ ಸ್ಪರ್ಧೆಯಲ್ಲಿ ಇವರಿಗೆ ಒಂದು ಅವಾರ್ಡ್ ಬಂದಿದೆ ಅಂತಂದರೆ ಅದು ಅವರ ಅವಾರ್ಡ್ ತಗೊಳ್ತಾ ಇಲ್ಲ, ನಾವು ನೀವೆಲ್ಲ ಅವಾರ್ಡ್ ತಗೊಳ್ತಿದ್ದೀವಿ ಅನ್ನೋ ಭಾವನೆ ಇಲ್ಲಿಂದ ವ್ಯಕ್ತವಾಗ್ತಾ ಇದೆ. ಜೊತೆಗೆ ಕಲಬುರಗಿಯನ್ನು ಭಾರತ ದೇಶಕ್ಕೆ ಕೊಂಡೊಯ್ದಿದ್ದಾರಲ್ಲ, ಅದು ನಿಜಕ್ಕೂ ಒಂದು ಹೆಮ್ಮೆಯ ಸಂಗತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ಇದು ಕಲಬುರಗಿ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಸಂಗಪ್ಪ ಶೆಟ್ಟಿಯವರಿಗೆ ಅಭಿನಂದನೆಗಳು, ಹೃತ್ಪೂರ್ವಕ ಅಭಿನಂದನೆಗಳು. ಒಂದು ನನಗೂ ಗೊತ್ತು, ನಾನು ಒಂದು ಚಿಕ್ಕದಾದಂಥ ಒಂದು ಸಂಸ್ಥೆ ಕಟ್ಟಿದ್ದೀನಿ. ಕಟ್ಟೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಬರೀ ಕಟ್ಟೋದು ಮಾತ್ರ ಅಲ್ಲ, ಕಟ್ಟಿದ ನಂತರ ಅದನ್ನು ಬೆಳೆಸೋದನ್ನು ಕೂಡ ಕಷ್ಟ. ವಿಶೇಷವಾಗಿ ಇಂಥ ಒಂದು ದೊಡ್ಡ ಥಿಯೇಟರ್ ನಿರ್ಮಾಣ ಮಾಡಬೇಕಾದ್ರೆ ನಾನು ಅಣ್ಣಾಜಿಯವರು ಕೂತ್ಕೊಂಡು ಅದನ್ನೇ ಮಾತಾಡ್ತಾ ಇದ್ದೀವಿ. ಬೇರೆ ಏನಾದರೂ ಕಟ್ಟಬಹುದು, ಇದು ಕಟ್ಟೋದು ಬಹಳ ಕಷ್ಟ. ಯಾಕಂದರೆ ಇಲ್ಲಿಯ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಟ್ ಕಟ್ಟಾಗ ಸಹಜವಾಗಿ ಪ್ರೋತ್ಸಾಹ ಬಂದೇ ಬರ್ತದೆ. ಆದರೆ ಇಂಥ ಕಾರ್ಯಕ್ರಮಕ್ಕೆ, ಇಂಥ ವೇದಿಕೆಗೆ ಪ್ರೋತ್ಸಾಹವನ್ನು ನೀಡೋದು ಒಂದು ಧೈರ್ಯ
ಮಾತಿನಿಂದ ಒಂದು ಮಾತಿನಿಂದ ಹೇಳಲಿಕ್ಕೆ ಸಾಧ್ಯ ಇಲ್ಲ. ತುಂಬ ಒಳ್ಳೆಯ ರೈಟರ್. ಇವತ್ತು ಅವರು ಬರೆದಂಥ ಸಂಸ್ಕೃತಿ ಕೋಶ ಅನ್ನೋ ಪುಸ್ತಕ ನಾಡಿಗೆ ಒಂದು ಆಕರ ಗ್ರಂಥ. ಅದನ್ನು ಕೆಎಸ್ನವರು, ಐಎಎಸ್ನವರು ರೆಫರ್ ಮಾಡ್ತಾರೆ. ಅಂತ ಒಳ್ಳೆ ರೈಟ್ರು. ನಮ್ಮ ಮನೆಯಲ್ಲಿ ಹಿತ್ತಲ ಗಿಡ ಮದ್ದಲ್ಲ ಅಂತ ನಾವು ಹೇಳ್ತೇವೆ. ಆದರೆ ಇಂಥ ದೊಡ್ಡ ವ್ಯಕ್ತಿಗಳಿದ್ರೂ ಕೂಡ ನಾವು ನಮ್ಮ ಬಗ್ಗೆ ಹೇಳೋದಾಗಲಿ ಅಥವಾ ನಮ್ಮ ಬಗ್ಗೆ ತಿಳಿಯಪಡಿಸುವುದು ಕಡಿಮೆ ಆದ ಕಾರಣ ಇಂಥವರೆಲ್ಲ ತೆರೆಮರೆಯಲ್ಲಿ ಇರ್ತಾರೆ. ಆದರೆ ಒಂದು ಸಂತೋಷ ಏನಂದರೆ, ಅವರು ಯಾವುದೇ ಹಾರ, ತುರಾಯಿ, ಸನ್ಮಾನ, ಗೌರವಗಳಿಗೆ ತಲೆಬಾಗದೆ ತನ್ನ ಕೆಲಸವನ್ನು ಮಾಡಿಕೊಂಡು ಹೋಗ್ತಾರೆ. ಇದು ಯಾರೇ ಇದು ಮಾಡಲಿ, ನಾವು ನಮ್ಮ ಕೆಲಸ ಮಾಡುವ ಅನ್ನುವ ನೆಲೆಯಲ್ಲಿ ಅವರೆಲ್ಲ ಕೂತವರು ಮಾಡುತ್ತಾ ಇರುವಂಥವರು ಸಂಗಪ್ಪ ಶೆಟ್ಟಿಯವರಿಗೆ ಇವತ್ತು ಈ ರೀತಿಯ ಒಂದು ಗೌರವ ಬಂದಿರೋದು ಇದು ಕೇವಲ ಗುತ್ತೇದಾರ ಮನೆಗಳಿಗೆ ಅಥವಾ ಗಿರಿಜಾಶಂಕರ್ ಶೆಟ್ಟಿರ ಫ್ಯಾಮಿಲಿಗೆ ಮಾತ್ರ ಸಂತಸ ಅಲ್ಲ, ಇಡೀ ನಮ್ಮ ಕಲಬುರಗಿ, ಕಲ್ಯಾಣ ಕರ್ನಾಟಕ. ನಾನು ಅದೇ ಹೇಳ್ತಾ ಇದ್ದೆ, it's very ಇದು ಇನ್ನೋವೇಟಿವ್ ಐಡಿಯಾಸನ್ನು ಇಂಪ್ಲಿಮೆಂಟ್ ಮಾಡಿದಂಥ ಒಬ್ಬ ಮನುಷ್ಯ. ಅವರಲ್ಲಿ ಬಹಳ ಹೊಸ ಆಲೋಚನೆಗಳಿವೆ, ಚಿಂತನೆಗಳಿವೆ. ನೀವು ಇಲ್ಲಿ ನೋಡಿರ್ಬೋದು, ಇಡೀ ವಾತಾವರಣವನ್ನು ನೋಡುವಾಗ ನನಗೆ ಯಾಕೋ ಒಂದು ರೀತಿ ಪಾಸಿಟಿವ್ ಎನರ್ಜಿ ಇಲ್ಲಿ ಕ್ರಿಯೇಟ್ ಆಗ್ತಾ ಇದೆ. ಒಂದು ಕಡೆಯಲ್ಲಿ ಕೂಡ ಮೋದಿಯವರು ಏನಾದರೂ ಇಲ್ಲಿ ಕಾಲಿಟ್ಟರೆ ಇಂಡಿಯಾ ಅವರು ಕೊಡ್ತಾರೆ. ಅಂದರೆ ಸ್ವಚ್ಛತೆಯ ಬಗ್ಗೆ ಅಷ್ಟು ಆದ್ಯತೆಯನ್ನು ಕೊಡ್ತಿದ್ರು. ಎಲ್ಲಿ ಸ್ವಚ್ಛತೆ ನೆಲೆಸಿರ್ತದೆ ಅಲ್ಲಿ ದೇವರು ಇರ್ತಾರೆ ಅಂತ ಒಂದು ಮಾತಿದೆ. ಆದ ಕಾರಣ ಇಡೀ ಆವರಣವನ್ನು ಬಹಳ ಸ್ವಚ್ಛವಾಗಿಟ್ಟುಕೊಂಡು ಬಹಳ ಅಂದರೆ ಸಿನಿ ಪ್ರಿಯರಿಗೆ ಬೇಕಾದಾಗೆಲ್ಲ ಅವ್ರಿಗೊಂದು ಮೂಡ್ ಕ್ರಿಯೇಟ್ ಆಗ್ತದೆ ಒಳಗೆ ಬರುವಾಗಲೇ, ಇಲ್ಲ ಇದು ಒಳ್ಳೆ ಜಾಗ, ಒಂದು ಸಿನಿಮಾ ನೋಡಬೇಕು ಅಂತ. 4 ಸ್ಕ್ರೀನ್ಗಳು, ಆ ಸ್ಕ್ರೀನ್ಗಳ ಬಗ್ಗೆ ನಾನು ಹೇಳಬೇಕಾದ್ರೆ ಅತ್ಯಾಧುನಿಕವಾಗಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರಲಿ ಅಂತ ನಾನು ಪ್ರಾಸ್ತಾವಿಕವಾಗಿ ಹೇಳ್ತಾ ಇದ್ದೇನೆ. ಆಧುನಿಕ ತಂತ್ರಜ್ಞಾನ, ಅಂತಾರಾಷ್ಟ್ರೀಯ ಮಟ್ಟದ್ದು. ಕಲಬುರಗಿಯಲ್ಲಿ ಈ ರೀತಿಯ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಮತ್ತು ಡಾಲ್ಬಿ ಸೌಂಡ್ 4 ಪರದೆಗಳಲ್ಲಿ, ಆ 4 ಪರದೆಗಳಲ್ಲಿ ಕೂಡ ನಾನು ಮೊನ್ನೆ ಸು ಫ್ರಮ್ ಸೋ ನೋಡ್ತಾ ಇದ್ದಾಗ ಆ ಗುಂಪಿನೊಳಗೆ ಸಣ್ಣ ಮಾತಾಡೋದು ಕೂಡ ನಮ್ಮ ಕಿವಿಯಲ್ಲಿ ಕೇಳ್ತಾ, ಅಂದರೆ ಆ ಸೌಂಡ್, ಡಿಜಿಟಲ್ ಸೌಂಡ್ ಇದೆ ಅಲ್ಲ, ಅದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಸುಮಾರು 1320 ಸೀಟುಗಳಿವೆ. ಆ ಸೀಟುಗಳನ್ನು ನೋಡಿದರೆ ಅಷ್ಟು ಖುಷಿ ಆಗ್ತದೆ. ಅದರಲ್ಲಿ ಸಿನಿಮಾ ನೋಡಿದರೆ ನಾವು ಬಹಳ ಸಂತೋಷ, ಮನರಂಜನೆ ಅಂತ ಏನಿದೆ ಅದು ಖಂಡಿತ ನಮಗೆ ಸಿಗ್ತದೆ. ಅದರ ಜೊತೆಗೆ ಇಲ್ಲಿ ಒಂದು ಫುಡ್ ಕೋರ್ಟ್ ಇದೆ, ಬಹಳ ಚೆನ್ನಾಗಿದೆ. ಇದು ಸಂಗಪ್ಪ ಅವರ ಇನ್ನೊಂದು ಕನಸು. ಯಾಕಂದರೆ ಸಂಗಪ್ಪ ಅವರು ಒಂದು ಹೇಳ್ತಾರೆ, ಒಳ್ಳೆಯ ಫುಡ್ಡನ್ನು ನಮ್ಮ ಗ್ರಾಹಕರಿಗೆ ಕೊಡಬೇಕು. ಆವಾಗ ಅವರು ಬಹಳ ಸಂತೋಷದಿಂದ ಅದನ್ನು ತಿಂತಾರೆ ಮತ್ತು ಆರೋಗ್ಯವನ್ನು ಕಾಪಾಡ್ತಾರೆ. F&B ಅಂತ ಏನು ಹೆಸರಿಟ್ಕೊಂಡು ಈ ಒಂದು ಸ್ಯಾಂಡ್ವಿಚ್, ಅದು ಜ್ಯೂಸ್, ಅದು ಎಲ್ಲವೂ ಇದೆ, ಬಹಳ ಕ್ವಾಲಿಟಿ. ನಾನು ಎಷ್ಟೋ ಸಲ ಇಲ್ಲಿಗೆ ಬಂದಾಗ ಪ್ರಿಫರಬಲ್ ಸಿನಿಮಾ ಒಂದಾದರೆ ಎರಡನೇದು ಫುಡ್ಡಿಗೆ ಕೂಡ ನಾವು ಭಾಳ ಅಟ್ರಾಕ್ಟ್ ಆಗ್ತೇವೆ. ಇಲ್ಲಿಯ ಪ್ರತಿಯೊಂದು ಐಟಮನ್ನು ಅದು ಹೇಳಲಿಕ್ಕೆ ಹೋದ್ರೆ ತುಂಬ ಹೊತ್ತಾಗ್ತದೆ. ಆ ಎಲ್ಲ ಐಟಮ್ಗಳು ಕೂಡ ಅಂದರೆ ಒಂದು ಕಾಂಪ್ಲೆಕ್ಸ್ನಲ್ಲಿ ಏನು ನಮ್ಮ ಸಿನಿ ಗ್ರಾಹಕರಿಗೆ ಸಿಗಬೇಕು, ಸಿನಿಮಾ ಪ್ರಿಯರಿಗೆ ಸಿಗಬೇಕು, ಅದೆಲ್ಲವನ್ನ ಕೊಡಲಿಕ್ಕೆ ಅವರು ಪ್ರಯತ್ನ ಮಾಡಿದ್ದಾರೆ. ಇಲ್ಲ ಅಂತ ಅಂದರೆ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, we are upcoming, ನಾವು ಬೆಳೀತಾ ಇದ್ದೇವೆ, ನಾವು ಬಹಳ ಎತ್ತರಕ್ಕೆ ಹೋಗ್ತಾ ಇದ್ದೇವೆ. ಆದರೆ ನಾವು ಎತ್ತರಕ್ಕೆ ಹೋಗ್ತಾ ಇದ್ದೇವೆ, ನಮ್ಮವರನ್ನು ನಮಗೆ ಗುರುತಿದ್ದಾರೆ, ಕಂಡು ಕಾಣದೆ ಒಂದು ಕತ್ತಲೆಯಲ್ಲಿ ನಾವು ಇದ್ದೇವೆ. ನಮ್ಮ ಇಂಥ ಯುವಕರನ್ನು ನಾವು ಪ್ರೋತ್ಸಾಹಿಸಿ, ಕೇವಲ ಸಂಗಪ್ಪ ಶೆಟ್ಟಿ ಇವತ್ತು ಯೂತ್ ಐಕಾನ್ ಆಗಿ ನಾವು ಅವರನ್ನು ಸನ್ಮಾನ ಮಾಡಲಿಕ್ಕೆ ಇವತ್ತು ಬಂದಿದ್ದೇವೆ.
ಯಾಕೆ ಅಂತ ಹೇಳಿದ್ರೆ, ಯುವಕರು ಒಳ್ಳೆಯ ಹಾದಿಯಲ್ಲಿ, ಒಳ್ಳೆಯ ಪ್ರಯತ್ನಶೀಲರಾಗಿ, ಒಳ್ಳೆಯ ಮನಸ್ಸಿನಿಂದ ಕೆಲಸ ಮಾಡಿದರೆ ಒಂದು ನಾಡಿಗೆ ಹೇಗೆ ಹೆಸರನ್ನು ತರಬಹುದು ಅನ್ನೋದನ್ನು ಐಮ್ಯಾಕ್ಸ್ ಬಿಗ್ ಸಿನಿಮಾ 2025 ಅವಾರ್ಡನ್ನು ಪಡೆಯುವುದರ ಮೂಲಕ ಹೇಗೆ ತಂದ್ರಲ್ಲ, ಅಂತ ಸಾಧನೆಯನ್ನು ಮಾಡಬಹುದು. ಅದು ಸಾಮಾನ್ಯ ಪ್ರಶಸ್ತಿ ಅಲ್ಲ. ದಕ್ಷಿಣ ಈಶಾನ್ಯ ರಾಷ್ಟ್ರಗಳ ಒಂದು ಕಂಪನಿ ಅದು. ಆ ಕಂಪನಿಯಲ್ಲಿ ನಮ್ಮ ಭಾರತವನ್ನು ಸೆಲೆಕ್ಟ್ ಮಾಡಿ ಟೂ ಟೈರ್ ಸಿಟಿಯಲ್ಲಿ ಯಾವುದು ಅಂತ ಗುರುತಿಸಿಕೊಂಡಾಗ ಅದರ ಚೇರ್ಮನ್ ಥಾಮಸ್ ಅವರು ಈ ಪ್ರಶಸ್ತಿಯನ್ನು ಅವರಿಗೆ ಪ್ರದಾನ ಮಾಡಿದರು. ಅವರು ಸಾಮಾನ್ಯ ಅಲ್ಲ, ಇಂಟರ್ನ್ಯಾಷನಲ್ ಫಿಗರ್ ಥಾಮಸ್ ಅನ್ನುವರು ಬಹಳ ದೊಡ್ಡ ಅಲ್ವಾ ಥಾಮಸ್, ಹೌದು, ನನ್ನ ನೆನಪಿನಲ್ಲಿ ಹೇಳ್ತಾ ಇದ್ದೇನೆ. ಅವರು ಈ ಪ್ರಶಸ್ತಿಯನ್ನು ಕೊಟ್ಟರು. ಸಂಗಪ್ಪ ಶೆಟ್ಟಿಯವರು ಮಾತಾಡಿದರು, ಆ ಒಂದು ಪ್ರಶಸ್ತಿ ಸಿಕ್ಕ ಹರ್ಷವನ್ನು ಹೇಗೆ ವ್ಯಕ್ತಪಡಿಸ್ತೀರಿ ಸಂಗಪ್ಪ ಶೆಟ್ಟಿ ಅಂತ ಹೇಳಿದ್ರು. ಇಷ್ಟು ಮೆಚುರಿಟಿಯಾಗಿ ಒಂದು ಮಾತನ್ನು ಹೇಳಿದರು. ಈ ಎಲ್ಲ ಕ್ರೆಡಿಟ್ ಇದು ನನ್ನದಲ್ಲ, ಇದು ನನ್ನ ಸಿನಿ ಪ್ರೇಕ್ಷಕರದ್ದು. ಯಾರು ಸಿನಿಮಾ ನೋಡಲಿಕ್ಕೆ ಬರ್ತಾರೆ ಅವರಿಗೆ ನನ್ನ ಸಮರ್ಪಣೆ ಅಂತ ಹೇಳಿದ್ರು. ಇದಕ್ಕಿಂತ ದೊಡ್ಡ ಮಾತಿಲ್ಲ.